ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಇಂದು ಈ ಪಲಾಶ ಅಥವಾ ಮುತ್ತುಗ ಎಂದು ಕರೆಯಬಹುದಾದ ಒಂದು ವೃಕ್ಷದ ಪ್ರಯೋಜನವನ್ನು ಇಂದು ತಿಳಿದುಕೊಳ್ಳೋಣ. ವೀಕ್ಷಕರೇ, ಈ ಗಿಡದ ಬೇರು, ಬಡ್ಡೆಯ ತೊಗಟೆ ಮತ್ತು ಗಿಡದ ಹೂವು ಮತ್ತು ಅದರ ಬೀಜ, ಹೀಗೆ ಈ ಗಿಡದ ವಿವಿಧ ಅಂಗ ಅಂಗ ಅಂಗಗಳು ಜನಪ್ರಿಯವಾಗಿ ಮನುಷ್ಯರಿಗೆ, ಪಶುಗಳಿಗೆ ಹೀಗೆ ನಾನಾ ಬಗೆಯಿಂದ ಇದರ ಉಪಯೋಗ ಜೀವ ಸಂಕುಲಕ್ಕೆ ಉಂಟಾಗುತ್ತಿದ್ದು, ತುಂಬ ತುಂಬ ಅತ್ಯಂತ ಪ್ರಯೋಜನಕಾರಿಯಾದ ಒಂದು ಗುಣ ಈ ಮುತ್ತುಗ ಅಥವಾ ಪಲಾಶ ವೃಕ್ಷದಲ್ಲಿ ಇದೆ ಎಂದು ಹೇಳಬಹುದು. ವೀಕ್ಷಕರೇ, ಇದರ ಪ್ರತಿಯೊಂದು ವಿಭಾಗದ ಪರಿಚಯವನ್ನು ಮಾಡಿಕೊಳ್ಳುತ್ತಾ ಇದರ ಔಷಧೀಯ ಗುಣಗಳನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಈಗ ನೀವು ನಿಮಗೆ ಕಾಣುತ್ತಿರುವ ಈ ದೃಶ್ಯ ಈ ಪಲಾಶ ಅಥವಾ ಮುತ್ತುಗ ಎಂಬ ಗಿಡದ್ದಾಗಿದ್ದು, ಇದು ತುಂಬ ಬೃಹದಾದ ಬೃಹದಾಕಾರವಾಗಿ ಬೆಳೆಯುವ ಮರವಾಗಿದ್ದು, ತುಂಬ ಔಷಧೀಯ ಗುಣಗಳನ್ನು ಒಳಗೊಂಡಿರುತ್ತದೆ. ವೀಕ್ಷಕರೇ, ಸಾಮಾನ್ಯವಾಗಿ ಹಿಂದಿನ ಕಾಲದ ಜನರು ಈ ಗಿಡದ ಈ ಕಾಂಡದ ಮೇಲಿರುವ ತೊಗಟೆ ಕೂಡ ಔಷಧೀಯ ಗುಣ ಗುಣಗಳನ್ನು ಒಳಗೊಂಡಿದೆ. ಈ ಪಶುಗಳಿಗಾಗಲಿ ಆಗಲಿ ಅಥವಾ ಈ ಮನುಷ್ಯರಿಗಾಗಲಿ ಏನಾದರೂ ಬಿದ್ದು ಕಾಲಾಗಲಿ ಕೈಯಾಗಲಿ ಅಥವಾ ದೇಹದ ಯಾವುದೇ ಭಾಗದ ಎಲುಬು ಮುರಿದು ಹೋದರೆ ಈ ಗಿಡದ ತೊಗಟೆಯನ್ನ ಒಂದು ಮಚ್ಚಿನಂತಹ ಅಥವಾ ಕೊಡ್ಡಲಿ ಇತ್ಯಾದಿಗಳಿಂದ ಈ ಗಿಡದ ತೊಗಟೆಯನ್ನ ತೆಗೆದುಕೊಂಡು ಆಡಿನ ಹಾಲು ಅಥವಾ ಆಕಳ ಮೂತ್ರ ಇದರಲ್ಲಿ ಈ ತೊಗಟೆಯನ್ನ ನುಣ್ಣಗೆ ಜಜ್ಜಿ ಈ ಮೂಳೆ ಮುರಿದಿರುವ ಜಾಗಕ್ಕೆ ದಪ್ಪನಾಗಿ ಪಟ್ಟು ಹಾಕಿ ಅಲ್ಲಿ ಮೇಲೆ ಒಂದು ಬಟ್ಟೆಯನ್ನ, ಸ್ವಚ್ಛವಾದ ಬಟ್ಟೆಯನ್ನ ಸುತ್ತಿ ಈ ಪಟ್ಟು ಹಾಕುವ ಒಂದು ವಿಧಾನದಿಂದ, ಈ ಕೈಕಾಲು ಮುರಿದರೆ ಪಟ್ಟು ಹಾಕುವ ವಿಧಾನದಿಂದ ಪಟ್ಟು ಹಾಕಿದರೆ ಕೇವಲ ಮೂರು ದಿನದಿಂದ ಏಳೇ ದಿನದಲ್ಲಿ ಮುರಿದ ಎಲುಬು ಖಂಡಿತವಾಗಿ ಕೂಡಿಕೊಳ್ಳುತ್ತದೆ ಮತ್ತು ಉದರ ಸೇವನಕ್ಕೆ ಇದರದೇ ತೊಗಟೆಯ ಹಸಿ ತೊಗಟೆಯನ್ನಾಗಲಿ ಅಥವಾ ತೊಗ ಒಣಗಿ ಈ ತೊಗಟೆಯನ್ನು ಒಣಗಿಸಿ ಪೌಡರ್ ರೂಪದಾಗ ಮಾಡ್ಕೊಂಡಿದ್ದೇ ಇರ್ಬೋದು. ಅದನ್ನು ಪ್ರತಿನಿತ್ಯ ಹತ್ತತ್ತು ಗ್ರಾಮ್ನಷ್ಟು ಹಾಲಿನಲ್ಲಿ ಸ್ವಲ್ಪ ಸಕ್ಕರೆ ಹಾಲಿನೊಂದಿಗೆ ಸೇವಿಸುತ್ತಾ ಬಂದರೆ ಮುರಿದ ಎಲುಬು ಜೋಡಣೆಯಾಗುವುದರೊಂದಿಗೆ ಅತ್ಯಂತ ಬ ಬಲಿಷ್ಠವಾಗಿ ಕೂಡಿಕೊಳ್ಳುತ್ತವೆ ಎಂದು ನಮ್ಮ ಹಿರಿಯರ ಒಂದು ಅನುಭವ. ಆ ನಂತರ ಇದರ ಬೇರು, ಈ ಗಿಡದ ಬೇರನ್ನು ಎಬ್ಬಿಕೊಂಡು ಈ ಬೇರಿನ ಸಮಸ್ತ ಭಾಗವನ್ನೇ ಎರಡೆರಡು ಇಂಚು ತುಂಡು ಮಾಡಿಕೊಂಡು ಅರ್ಕ ಇಳಿಸುವ ವಿಧಾನದಿಂದ ಒಂದು ಗಡಿಗೆಯಲ್ಲಿ ತುಂಬಿ ಅರ್ಕವನ್ನು ಇಳಿಸುವ ಒಂದು ಪದ್ಧತಿ ಇರುತ್ತದೆ ಆಯುರ್ವೇದ ಔಷಧಿ ತಯಾರಕರಲ್ಲಿ. ಈ ವಿಧಾನದಿಂದ ತಯಾರಿಸಿಕೊಂಡು ಅರ್ಕವನ್ನು ಇಳಿಸಿಕೊಂಡು ಈ ದೃಷ್ಟಿ ಮಾಂದ್ಯ ಅಥವಾ ಕಣ್ಣಿನ ನರಗಳ ದೃಷ್ಟಿ ದೃಷ್ಟಿಗೆ ಸಂಬಂಧಪಟ್ಟಂಥ ನರಗಳ ದೌರ್ಬಲ್ಯದಿಂದ ಕೆಲವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಕಣ್ಣು ಸರಿಯಾಗಿ ಕಾಣುತ್ತಿರುವುದಿಲ್ಲ, ದೃಷ್ಟಿ ವಿಪರೀತ ಭಯ ಪ ಭಯಾನಕವೆನ್ನಿಸಬಹುದಾದಂಥ ಈ ಕನ್ನ ಕನ್ನಡಕಗಳನ್ನು ಹಾಕಿಕೊಂಡು ಆ ತಿರುಗುತ್ತಿ ತಿರುಗಾಡುತ್ತಿರುವುದನ್ನು ಸಕಲರು ನೋಡುತ್ತಿರುವುದಾಗಿದೆ. ಅಂತಹ ದೃಷ್ಟಿಹೀನ ಮಕ್ಕಳಿಗಾಗಲಿ ಅಥವಾ ಯುವಕರಿಗಾಗಲಿ ಅಥವಾ ಹಿರಿಯರಾಗಲಿ ಈ ಗಿಡದ ಬೇರನ್ನು ತೆಗೆದುಕೊಂಡು ಬಂದು ಅದರಿಂದ ಅರ್ಕವನ್ನು ಸ್ವತಃ ತಾವೇ ಇಳಿಸಿಕೊಳ್ಳುವುದಾಗಲಿ ಅಥವಾ ಆಯುರ್ವೇದ ಔಷಧಿ ತಯಾರು ಮಾಡುವ ಪಂಡಿತರಿಂದ ಅದರ ಅರ್ಕವನ್ನು ಇಳಿಸಿಕೊಂಡು ಅದನ್ನು ಕಣ್ಣಿನಲ್ಲಿ ಪ್ರತಿನಿತ್ಯ ರಾತ್ರಿ ಮಲಗುವಾಗ ಎರಡೆರಡು ಹನಿ ಅರ್ಕವನ್ನು ಕಣ್ಣಿನಲ್ಲಿ ಹಾಕಿಕೊಳ್ಳು ಕೊಂಡು ಮಲಗುವುದರಿಂದ ಖಂಡಿತ ಕಳೆದು ಹೋದ ದೃಷ್ಟಿ ಮರುಕಳಿಸಿ ಬರುತ್ತದೆಂಬುದು ಪುರಾತನ ಋಷಿಮುನಿಗಳ ಅದ್ಭುತವಾದ ಸಂಶೋಧನೆ. ಮತ್ತು ಈ ಗಿಡದ ಬೇರಿನ ಇನ್ನೊಂದು ಪ್ರಯೋಜನವೇನೆಂದರೆ, ಯಾರಿಗಾದರೂ ಈ ನಾಗರಹಾವಿನಂತಹ ಭಯಂಕರ ವಿಷಸರ್ಪ ಕಡಿದಾಗ ತಕ್ಷಣಕ್ಕೆ ಅಲ್ಲಿ ಚಿಕಿತ್ಸೆ ಮಾಡುವ ಯಾವ ವೈದ್ಯರಾಗಲಿ ಆಸ್ಪತ್ರೆಯಾಗಲಿ ಇಲ್ಲದಿರುವ ಸಂದರ್ಭದಲ್ಲಿ ಈ ಗಿಡದ ಬಡ್ಡೆಯ ತೊಗಟೆಯನ್ನಾಗಲಿ ಅಥವಾ ಬೇರಿನ ತೊಗಟೆಯನ್ನಾಗಲಿ ಜಜ್ಜಿ ರಸವನ್ನು ತೆಗೆದು ಪ್ರತಿ ಹದಿನೈದು ನಿಮಿಷಕ್ಕೆ ಒಂದೊಂದು ಸಾರಿ ಹತ್ತತ್ತು ಎಮ್ ಎಲ್ನಷ್ಟು ರಸವನ್ನು ಕುಡಿಸುತ್ತಿದ್ದರೆ ಖಂಡಿತವಾಗಿ ಭಯಂಕರ ಸರ್ಪದ ವಿಷವಿನ ಬಾಧೆ ಅವರಿಗೆ ತಟ್ಟುವುದಿಲ್ಲ ಮತ್ತು ಪ್ರಾಣ ರಕ್ಷಣೆಯಾಗುತ್ತದೆಂದು ಸುಶ್ರುತ ಚ ಚರಕಾದಿ ಮಹರ್ಷಿಗಳು ತಮ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ಅಲ್ಲದೆ ಈ ಬೇರಿನಿಂದ ತೆಗೆದ ತೊಗಟೆ ಅಥವಾ ಸಮ ಸಮಸ್ತ ಈ ಎಳೆಯ ಸ್ವರೂಪದ ಬೇರುಗಳನ್ನು, ತುಂಬ ದಪ್ಪದ ದಪ್ಪನಾದ ಬೇರು ಆಗಿದ್ದರೆ ಆ ಬೇರಿನ ತೊಗಟೆಯನ್ನು ತೆಗೆದುಕೊಳ್ಳಬೇಕು. ತೆಳುವಾಗಿ ಕಿರುಬೆರಳಿನ ಗಾತ್ರ, ಹೆಬ್ಬೆರಳಿನ ಗಾತ್ರ, ಬೆರಳಿನ ಬೆರಳಿನ ಗಾತ್ರದ ಬೇರುಗಳಾದರೆ ಆ ಬೇರುಗಳನ್ನು ಹಾಗೆಯೇ ಕತ್ತರಿಸಿ ಸಣ್ಣ ತುಂಡು ತುಂಡುಗಳನ್ನಾಗಿ ಮಾಡಿಕೊಂಡು ನೆರಳಿನಲ್ಲಿ ಒಣಗಿಸಿಕೊಂಡು ಆ ಬೇರಿನ ಚೂರ್ಣವನ್ನು ಈ ಷಂಡತನ ಅಂದ್ರೆ ಪುರುಷತ್ವವನ್ನು ಕಳೆದುಕೊಂಡಂತ ಕಳೆದುಕೊಂಡಿರ್ತಕ್ಕಂತಹ ಈ ಯುವಕರು ಯುವಕರಾಗಲಿ ಅಥವಾ ನಡು ವಯಸ್ಕರಾಗಲಿ ಅಥವಾ ಅಥವಾ ಹದಿಹರೆಯದವರಾಗಲಿ ಈ ನಾನಾ ಕಾರಣಗಳಿಂದಾಗಿ, ದುಷ್ಟ ಗೆಳೆಯರ ಸಹವಾಸದಿಂದಾಗಲಿ, ಅತಿಯಾದ ಲೈಂಗಿಕ ವಾಸನಾ ಶಕ್ತಿಯ ದುರುಪಯೋಗದಿಂದಾಗಲಿ ಪುರುಷತ್ವವನ್ನು ಈ ಗಂಡಸ್ತನ ಎಂದು ಕರೆಯುವ ಶಕ್ತಿಯನ್ನು ಕಳೆದುಕೊಂಡು ನಪುಂಸಕರಾಗಿದ್ದರೆ ಈ ಗಿಡದ ಬೇರಿನ ಚೂರ್ಣವನ್ನು ಪ್ರತಿನಿತ್ಯ ಆಡಿನ ಹಾಲಿನಾಗಲ್ಲ ಆಗಲಿ ಅಥವಾ ಆಕಳ ಹಾಲಿನಲ್ಲಾಗಲಿ ಸೇವಿಸುತ್ತಾ ಬಂದರೆ ಕಳೆದು ಹೋದ ಪುರುಷತ್ವವು ಪುನಃ ದೊರಕುತ್ತದೆ ಎಂದು ಸಾಧು ಸಂತರೆಲ್ಲ ಹಿಂದಿನ ಕಾಲದ ಆಯುರ್ವೇದ ಶಾಸ್ತ್ರ ಪ್ರವರ್ತಕ ಋಷಿ ಮುನಿಗಳು ಮುಕ್ತಕಂಠದಿಂದ ಶ್ಲಾಘನೆ ಮಾಡಿದ್ದಾರೆ. ಅದು ಅಲ್ಲದೆ ಈ ಗಿಡದ ಏಪ್ರಿಲ್ ಮಾರ್ಚ್ ಏಪ್ರಿಲ್ ತಿಂಗಳಿನಲ್ಲಿ ಇದರಲ್ಲಿ ತುಂಬ ಈ ಕೆಂಪು ಬಣ್ಣದ ಒಂದು ಬಗೆಯ ಹೂವುಗಳು ಬಿಟ್ಟಿರುತ್ತವೆ. ಅದನ್ನು ನೋಡಿ ಈ ಇಂಗ್ಲಿಷಿನವರು ಆಫ್ ಫಾರೆಸ್ಟ್ ಎಂದು ಕರೆಯುತ್ತಾರೆ. ಅಂದರೆ ಕಾಡಿಗೆ ಹತ್ತಿದ ಬೆಂಕಿ ಎಂದು ಈ ಗಿಡವನ್ನು ಕರೆಯುತ್ತಾರೆ. ಏಕೆಂದರೆ ದೂರದಿಂದ ನೋಡುವುದಾದರೆ ಈ ಗಿಡದ ಎಲೆಗಳು, ಹೂವುಗಳು ಆ ಆ ಗಿಡಕ್ಕೆ ಬೆಂಕಿ ತಗುಲಿದ ಹಾಗೆ ಕೆಂಪಗೆ ಕೇಸರಿ ಬಣ್ಣದಿಂದ ಹೊಳೆಯುತ್ತಿರುತ್ತವೆ. ಈ ಗಿಡದ ಹೂವುಗಳು ಈ ಸ್ತ್ರೀಯರಿಗೆ ಬರಬಹುದಾದ ಈ ರಕ್ತ ಪ್ರದರ, ಈ ಕೆಂಪು ಸೀರೆಯ ರೋಗ ಎಂದು ಕರೆಯಬಹುದಾದ ರೋಗದಲ್ಲಿ ಈ ಗಿಡದ ಹೂವುಗಳು ದೊರಕುವ ಕಾಲದಲ್ಲಿ ಅವುಗಳನ್ನು ಯಥೇಚ್ಛವಾಗಿ ಸಂಗ್ರಹಿಸಿಟ್ಟುಕೊಂಡು ಆ ಹೂವುಗಳನ್ನು ಒಣಗಿಸಿ ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಗರಿಕೆಯ ರಸದೊಂದಿಗೆ, ಈ ಗರಿಕೆ ಎಂಬ ಹುಲ್ಲು ಸರ್ವೇ ಸಾಧಾರಣವಾಗಿ ಎಲ್ಲೆಲ್ಲಿ ದೊರಕುತ್ತಿರುತ್ತದೆ. ಈ ಗರಿಕೆ ಮತ್ತು ಉತ್ತರೇಣಿ ಗಿಡದ ತಪ್ಪಲು, ಉತ್ತರೇಣಿ ಗಿಡದ ತಪ್ಪಲು ಮತ್ತು ಗರಿಕೆ ಬೇ ಬೇ ಹುಲ್ಲು ಅಥವಾ ಬೇರು ಇದನ್ನು ತೆಗೆದು ಒಂದು ಗ್ಲಾಸ್ ನೀರಿನಲ್ಲಿ ಜಜ್ಜಿ ಕಷಾಯ ತಯಾರಿಸಿಕೊಂಡು ಆ ಕಷಾಯದಲ್ಲಿ ಈ ಹೂವಿನ ಮುತ್ತುಗದ ಗಿಡದ ಹೂವಿನ ಚೂರ್ಣವನ್ನು ಹಾಕಿ ಕುಡಿಯುತ್ತಾ ಬರುವುದಾದರೆ ಈ ಗರ್ಭಕೋಶದಲ್ಲಿ ಬರುವ ನಾನಾ ವಿಕಾರಗಳಿಂದ ಉಂಟಾಗುವ ರಕ್ತ ಪ್ರದರ, ಅತಿಯಾಗಿ ಮುಟ್ಟಿನ ಸಮಯದಲ್ಲಿ ರಕ್ತ ಹೋಗುವುದು ಅಥವಾ ಹೊಟ್ಟೆಯಲ್ಲಿ ಅರ್ಬುದ, ಈ ಗಂಟು ಗಡ್ಡೆ ಇತ್ಯಾದಿಗಳು ಆಗಿ ಅದರ ದೋಷದಿಂದಲೂ ಈ ರಕ್ತ ವಿಪರೀತವಾಗಿ ಹೋಗುತ್ತಿರುತ್ತದೆ. ಇದು ಸುಮ್ಮನೆ ಬಿಡುವುದ ಬಿಟ್ಟು ಬಿಟ್ಟರೆ ಮುಂದೆ ಸ್ತ್ರೀಯರ ಪ್ರಾಣಕ್ಕೆ ಮೃತ್ಯುವಿನಂತೆ ಕಾಡುವ ರೋಗವಾದ್ದರಿಂದ ಈ ಸಮಸ್ಯೆಗೆ ಇದರ ಹೂವುಗಳು ತುಂಬ ಪ್ರಯೋಜನಕ್ಕೆ ಬರ್ತವೆ. ಇನ್ನು ಈ ಗಿಡದ.
ಈ ಗಿಡದಲ್ಲಿ ಎಂಟಾಣೆ ಗಾತ್ರದ ಅಗಲ ಚಪ್ಪಟೆ ಆಕಾರದ ಬೀಜಗಳು ದೊರೆಯುತ್ತವೆ. ಈ ಬೀಜಗಳು ಈ ಕ್ರಿಮಿ ನಾಶ ಮಾಡುವುದರಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದುಕೊಂಡಿವೆ. ಹೊಟ್ಟೆಯಲ್ಲಿ ಜಂತುಗಳು ಆಗಿ ತೊಂದರೆ ಪಡುತ್ತಿರುವವರು, ಈ ತೊಂದ ಜಂತುಗಳ ತೊಂದರೆಯಿಂದಾಗಿ ವಿಪರೀತವಾದ ಮಲಬದ್ಧತೆ, ಗ್ಯಾಸ್ ಟ್ರಬಲ್ಲು, ಆಮೇಲೆ ವಿಪರೀತವಾದ ತಲೆನೋವಿನಿಂದ ಬಳಲುವ ಎಷ್ಟೋ ಜನರು ಅವರಿಗೆ ತಮ್ಮ ಉದರದಲ್ಲಿ ಜಂತುಗಳಾಗಲಿ ಅಥವಾ ಕ್ರಿಮಿಗಳಾಗಲಿ ಇರುವ ಪರಿಕಲ್ಪನೆ ಇರುವುದಿಲ್ಲ. ಸುಮ್ಮನೆ ಆ ಆಸ್ಪತ್ರೆಗೆ ತೋರಿಸುವುದು, ಮತ್ತೆ ಆ ಸಮಸ್ಯೆ ಪುನರಪಿ ಕಾಡುವುದು, ಹೀಗೆ ಕಾಡುತ್ತಲೇ ಇರ್ತದೆ. ಇಂತಹ ಜನಗಳು ಈ ಗಿಡದ ಬೀಜಗಳನ್ನು ತೆಗೆದುಕೊಂಡು ಅದರ ಮೇಲಿನ ಸಿಪ್ಪೆಯನ್ನು ಸುಲಿದು ಅದರೊಂದಿಗೆ ಈ ವಾಯುವಿಳಂಗ ಎಂಬ ಕರೆಯಬಹುದಾದ ಒಂದು ಬಗೆಯ ಈ ಧಾನ್ಯಕ ಕೊತ್ತಂಬರಿ ಬೀಜದಕ್ಕಿಂತ ಅಥವಾ ಮೆಣಸಿನ ಕಾಳದ ಗಾತ್ರದ ಒಂದು ಕಾಳುಗಳು ಸಿಗುತ್ತಿರುತ್ತವೆ, ವಾಯುವಿಳಂಗ ಎಂದು ಕರೆಯುವ ಈ ವಾಯುವಿಳಂಗ ಬೀಜಗಳು ಮತ್ತು ಈ ಮುತ್ತುಗದ ಬೀಜಗಳನ್ನು ಚ ಸಣ್ಣದಾಗಿ ಅರೆದುಕೊಂಡು ಮಜ್ಜಿಗೆಯಲ್ಲಿ ಹಾಕಿ ಕುಡಿ ಪ್ರಾತಃ ಕಾಲ ಖಾಲಿ ಹೊಟ್ಟೆಗೆ ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಇರಬಹುದಾದ ಸೂಕ್ಷ್ಮ ಆಕಾರದ ದುಂಡ, ಗೋಲ, ಚಪ್ಪಟೆ ಆಕಾರದ ಯಾವುದೇ ಬಗೆಯ ಇಪ್ಪತ್ತು ಬಗೆಯ ಕ್ರಿಮಿಗಳು ಮಾನವ ಶರೀರ ಮತ್ತು ಪ್ರಾಣಿಗಳ ಶರೀರದಲ್ಲಿ ಇರುತ್ತವೆ ಎಂದು ಈ ಚರಕ ಸುಶ್ರುತಾದಿ ಋಷಿಗಳು ತಮ್ಮ ಸೂತ್ರಸ್ಥಾನದಲ್ಲಿ ಇದರ ಬಗ್ಗೆ ವಿವೇಚನೆಯನ್ನು ಮಾಡಿದ್ದಾರೆ. ಇಂತಹ ಜಂತುಗಳ ತೊಂದರೆಯಿಂದ ಬಳಲುತ್ತಿರುವವರು ಈ ಗಿಡದ ಬೀಜಗಳನ್ನು ಮತ್ತು ವಾಯುವಿಡಂಗವನ್ನು ಬಳಸಿಕೊಂಡು ಈ ಹೊಟ್ಟೆ ನೋವು, ತಲೆನೋವು ಇತ್ಯಾದಿ ಸಮಸ್ಯೆಯಿಂದ ಬಳಲುವವರು ಇದನ್ನು ತೆಗೆದುಕೊಂಡರೆ ತುಂಬ ಸುಖ ವಿರೇಚನವಾಗಿ ಹೊಟ್ಟೆಯಲ್ಲಿದ್ದಂತಹ ಎಲ್ಲ ಜಂತುಗಳು ಹೊರಗೆ ಬಿದ್ದು ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಅನುಭವದಿಂದ ಕಂಡುಕೊಂಡ ಸತ್ಯವಾಗಿದೆ. ಮತ್ತು ಈ ಗಿಡದ ಬೀಜಗಳನ್ನು ತಂದು ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಆ ಬೀಜಗಳು ನೀರಿನಲ್ಲಿ ನೆನೆದುಕೊಂಡು ಸ್ವಲ್ಪ ಉಬ್ಬಿರುತ್ತವೆ. ಈ ಬೀಜಗಳ ಮೇಲಿರುವ ಈ ಕಾಫಿ ಬಣ್ಣದ ತೊಗಟೆ ಎಂಥದ್ದು ಬೀಜಗಳ ಮೇಲೆ ಪೊರೆಯಂತೆ ಇರುತ್ತದೆ. ಅದನ್ನು ತೆಗೆದು ಹಾಕಿ ಒಳಗಿರುವ ಪೊಪ್ಪನ್ನು ಆರಿಸಿಟ್ಟುಕೊಂಡು ನುಣ್ಣದಾಗಿ ಕುಟ್ಟಿ ಈ ಬೀಜಕ್ಕೆ ನೆಲ್ಲಿಕಾಯಿಗಳ ರಸ ಮತ್ತು ಅಶ್ವಗಂಧ ವನಸ್ಪತಿಯ ರಸ ಮತ್ತು ಆಕಳ ಹಾಲು ಕ್ರಮವಾಗಿ ಒಂದರ ನಂತರ, ಅಂದರೆ ಪ್ರಥಮವಾಗಿ ಆಕಳ ಹಾಲನ್ನು ತಂದು ಈ ಬೀಜಗಳ ಚೂರ್ಣಕ್ಕೆ ಹಾಕಿ ಬಿಸಿಲಿನಟ್ಟಿ ಬಿಸಿಲಿನಲ್ಲಿಟ್ಟು ಒಣಗಿಸಬೇಕು. ಇದರಂತೆ ಆಕಳ ಹಾಲಿನಲ್ಲಿ ಮೂರರಿಂದ ಏಳು ಸಾರೆ ಆ ಹಾಲನ್ನು ಹಾಕಿ ಬಿಸಿಲಿನಲ್ಲಿಟ್ಟು ಒಣಗಿಸಿಕೊಳ್ಳಬೇಕು. ನಂತರ ನೆಲ್ಲಿ ಗಿಡದ ಕಾಯಿಗಳನ್ನು ತಂದು ಆ ಕಾಯಿಗಳನ್ನು ಕುಟ್ಟಿ ಅದರ ರಸವನ್ನು ತೆಗೆದು ಅದನ್ನು ಕೂಡ ಈ ಚೂರ್ಣಕ್ಕೆ ಹಾಕಿ ಒಣಗಿಸಿಕೊಳ್ಳಬೇಕು. ಇದರಂತೆ ಅಶ್ವಗಂಧ ಎಂಬ ವನಸ್ಪತಿ ಸಿಗುತ್ತಿರುತ್ತದೆ. ಅದರ ಗೆಡ್ಡೆಯನ್ನು ತಂದು ಅದನ್ನು ಕುಟ್ಟಿ ಅದರ ರಸವನ್ನು ಈ ಚೂರ್ಣಗಳಿಗೆ ಹಾಕಿ ಕೊನೆಯದಾಗಿ ಈ ಚೂರ್ಣ ಒಣಗಿ ಒಣಗಿಸಿಟ್ಟುಕೊಂಡು ಈ ಬುದ್ಧಿಮಾಂದ್ಯ ಇರುವ ಮಕ್ಕಳು, ದೃಷ್ಟಿ ದೋಷ ಇರುವ ಮಕ್ಕಳು, ಹಗಲು ರಾತ್ರಿ ಇರುಳು ಗುರುಡು ಅಂತ ಕರೆಯಬಹುದ. ರಾತ್ರಿ ಕೆಲವೊಬ್ಬರಿಗೆ ಆರು ಗಂಟೆಯ ಮೇಲೆ ಸೂರ್ಯ ಅಸ್ತವಾದ ಮೇಲೆ ಕಣ್ಣುಗಳು ಕಾಣುತ್ತಿರುವುದಿಲ್ಲ. ಇಂಥವರು ಮತ್ತು ಸಹಜವಾಗಿ ಜನ್ಮದಿಂದಲೇ ದೃಷ್ಟಿಯ ದೌರ್ಬಲ್ಯ ಇರುವವರು ಈ ಚೂರ್ಣವನ್ನ ತುಪ್ಪ ಮತ್ತು ಜೇನುತುಪ್ಪದಲ್ಲಿ ಈ ಕೇವಲ ಚಿಕ್ಕ ಮಕ್ಕಳಾದರೆ ಎರಡು ಗ್ರಾಮ್ನಷ್ಟು, ಹಿರಿಯರಾದರೆ ಸುಮಾರು ಐದು ಗ್ರಾಮ್ನಷ್ಟು ಈ ಬೀಜಗಳ ಚೂರ್ಣವನ್ನ ತೆಗೆದುಕೊಳ್ಳುತ್ತಾ ಸುಮಾರು ಏಳು ದಿನ ಸಾಕೆಂದು ಶಾಸ್ತ್ರ ಗ್ರಂಥಗಳು ಹೇಳುತ್ತವೆ. ಆದರೂ ಅತ್ಯುತ್ತಮವಾದ ಫಲಿತಾಂಶ ಬೇಕೆನ್ನುವವರು ಇಪ್ಪತ್ತೊಂದು ದಿನಗಳ ಕಾಲ ಈ ಚೂರ್ಣವನ್ನ ತುಪ್ಪ ಜೇನುತುಪ್ಪದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಪ್ರಾತಃ ಕಾಲ ಒಂದೇ ಒಂದು ಸಾರಿ ಸೇವಿಸುತ್ತಾ ಬಂದರೆ ಈ ದೃಷ್ಟಿದೋಷ ಪರಿಹಾರವಾಗಿ ನೆನಪಿನ ಶಕ್ತಿ ವೃದ್ಧಿಯಾಗಿ ತುಂಬ ಬುದ್ಧಿಶಾಲಿಯಾಗುತ್ತಾನೆ ಎಂಬುದು ಅನುಭವ ಅನುಭವದಿಂದ ಶಾಸ್ತ್ರಕಾರರು ಬರೆದ ಸಂಗತಿಯಾಗಿದೆ. ಮತ್ತು ಇನ್ನೊಂದು, ಈ ಗಿಡದ ಬೀಜಗಳನ್ನ ಪಾತಾಳ ಯಂತ್ರದಲ್ಲಿಟ್ಟು ಅದರಿಂದ ತೈಲವನ್ನು ಇಳಿಸಿಕೊಂಡು ಈ ತೈಲವನ್ನ ಪ್ರತಿನಿತ್ಯ ಕಾಲು ತೊಲೆಯಷ್ಟು ಎಂದರೆ ಎರಡೂವರೆ ಗ್ರಾಂನಷ್ಟು ಈ ತೈಲವನ್ನ ತುಪ್ಪ ಮತ್ತು ಜೇನುತುಪ್ಪದಲ್ಲಿ ತೆಗೆದುಕೊಳ್ಳುವುದರಿಂದಲೂ ಮೊದಲು ಹೇಳಿದ ಚೂರ್ಣದಷ್ಟೇ ಅದಕ್ಕಿಂತಲೂ ಸಶಕ್ತವಾಗಿ ದೃಷ್ಟಿದೋಷ ಮತ್ತು ಈ ಮೆದುಳಿನ ದೌರ್ಬಲ್ಯವನ್ನ ಗುಣಪಡಿಸುತ್ತದೆ ಎಂದು ಶಾಸ್ತ್ರಕಾರರ ಅಭಿಮತ. ಅದು ಅಲ್ಲದೆ ಈ ತೈಲದಿಂದ ಇನ್ನೊಂದು ಪ್ರಯೋಜನವಿರುತ್ತದೆ. ಅದೆಂದರೆ ಈ ಹದಿಹರೆಯದ ಯುವಕರು ಈ ದುಷ್ಟ ಗೆಳೆಯರ ಸಹವಾಸದಿಂದ ಹಸ್ತಮೈಥುನವೆಂಬ ಒಂದು ದುಷ್ಟ ಚಟಕ್ಕೆ ಈಡಾಗಿ ತುಂಬ ಹತಾಶ ಸ್ಥಿತಿಯನ್ನು ತಲುಪಿರುತ್ತಾರೆ. ಅಂತಹ ಜನಗಳು ತಮ್ಮ ಮುಂದೆ ಮದುವೆಯಾದರೆ ಅದು ಅವರ ಸಾಂಸಾರಿಕ ಜೀವನವೇ ವಿಫಲವಾಗಿ ಹೋಗುವ ಸಾಧ್ಯತೆ ಇರುತ್ತದೆ. ಏಕೆಂದರೆ ಲಿಂಗದಂತಹ ಸೂಕ್ಷ್ಮ ವಸ್ತುವಿನ ಮೇಲೆ ಈ ಕೈಯನ್ನ ಒರಟಾಗಿ ಬಳಸಿ ಹಸ್ತಮೈಥುನ ಮಾಡಿಕೊಂಡು ಆ ಒರಟು ಕೈಯ ಸ್ಪರ್ಶದಿಂದ ಈ ಲಿಂಗದ ಮೇಲಿರುವ ಸೂಕ್ಷ್ಮ ದಾರದಂತಿರುವ ನರಗಳು ತುಂಡಾಗಿ ಹೋಗುವುದರಿಂದ ಅವರಲ್ಲಿ ಪುರುಷತ್ವವನ್ನೇ ಕಳೆದುಕೊಂಡು ನಪುಂಸಕವಾದ ನಪುಂಸಕರ ಸ್ಥಿತಿಯನ್ನ ತಲುಪಿರುತ್ತಾರೆ. ಇಂತಹ ಜನಗಳು ಮುಂದೆ ಮದುವೆಯಾದರೂ ಕೂಡ ಸಾಂಸಾರಿಕ ಜೀವನದಲ್ಲಿ ತುಂಬಾ ವೈಫಲ್ಯವನ್ನು ಅನುಭವಿಸಬೇಕಾಗುತ್ತದೆ. ಏಕೆಂದರೆ ಲಿಂಗದ ದಾರ್ಢ್ಯವಾಗಲಿ ಲಿಂಗದ ಉತ್ಥಾನವಾಗಲಿ ನಷ್ಟವಾಗಿ ಹತವೀರ್ಯರಾಗಿ ಇವು ತುಂಬಾ ಆತ್ಮ ಗ್ಲಾನಿಯಲ್ಲಿ ಬಳ ಬಳಲುತ್ತಿರುತ್ತಾರೆ. ಇಂತಹ ಜನಗಳು ಈ ಪಾತಾಳ ಯಂತ್ರದಿಂದ ತೆಗೆದ ಈ ತೈಲವನ್ನ ಪ್ರತಿನಿತ್ಯ ಲಿಂಗದ ಮುಂದಿನ ಭಾಗವನ್ನ ಬಿಟ್ಟು ಹಿಂದಿನ ಭಾಗಕ್ಕೆ ನಯವಾಗಿ ಮೃದುವಾಗಿ ಮಾಲಿಶ್ ಮಾಡುತ್ತಾ ಸುಮಾರು ಒಂದು ತಿಂಗಳವರೆಗೆ ಮಾಲಿಶ್ ಮಾಡುತ್ತಾ ಉದರ ಸೇವನೆಗೆ ಅಶ್ವಗಂಧದ ನಯವಾದ ಚೂರ್ಣವನ್ನ ಹಾಲು ಸಕ್ಕರೆಯಲ್ಲಿ ತೆಗೆದುಕೊಳ್ಳುತ್ತಾ ಒಂದು ತಿಂಗಳವರೆಗೆ ಹೀಗೆ ಈ ಎಣ್ಣೆಯನ್ನ ಲಿಂಗಕ್ಕೆ ಹಚ್ಚಿ ಮಾಲಿಶ್ ಮಾಡುತ್ತಿದ್ದರೆ ಈ ಕಳೆದು ಹೋದ ಪುರುಷತ್ವವು ಪುನಃ ಪ್ರಾಪ್ತಿಯಾಗಿ ಲಿಂಗದ ದಾರ್ಢ್ಯ ಮತ್ತು ಶಕ್ತಿ ದೃಢತೆಗಳು ಉಂಟಾಗುತ್ತವೆ ಎಂದು ಈ ಆಯುರ್ವೇದ ಶಾಸ್ತ್ರ ಗ್ರಂಥಗಳ ವಾಜೀಕರಣ ವಿಭಾಗದಲ್ಲಿ ಋಷಿಮುನಿಗಳು ಅತ್ಯಂತ ಮುಕ್ತ ಕಂಠದಿಂದ ಇದನ್ನ ಪ್ರಶಂಸೆ ಮಾಡಿದ್ದಾರೆ. ವೀಕ್ಷಕರೇ, ಇದುವರೆಗೆ ಈ ಮುತ್ತುಗದ ಗಿಡಗಳ ಪ್ರಯೋಜನವನ್ನು ಕುರಿತು ನಾವು ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಮಿತಿಯಲ್ಲಿ ನಾವು ತಿಳಿದುಕೊಂಡದ್ದು ಆಗಿದೆ. ಇದಕ್ಕೂ ಹೆಚ್ಚಿನ ವಿವರಣೆಯನ್ನು ಕೊಡುತ್ತಾ ಹೋಗು ಹೋದರೆ ಈ ಸಮಯ ವಿಪರೀತವಾಗಿ ಉದ್ದವಾಗಿ ಈ ವಿಡಿಯೋ ನೋಡುವವರಿಗೆ ಬೇಸರವಾಗುವಂತಹ ಪ್ರಸಂಗವು ಬರಬಹುದು. ಆದ್ದರಿಂದ ಹೀಗೆ ಪ್ರಸ್ತಾಪ ಮಾಡಿದ ಈ ವಿಷಯಗಳು ಜನರಿಗೆ ಮತ್ತು ಪಶುಗಳಿಗೆ ತುಂಬ ಉಪಯುಕ್ತವಾಗಿ ಇರುವುದರಿಂದ ಇವುಗಳನ್ನು ಎಲ್ಲರೂ ಬಳಸಿಕೊಂಡು ಪುನಃ ಆರೋಗ್ಯ ಲಾಭವನ್ನು ಪಡೆದುಕೊಳ್ಳಬೇಕೆಂದು ನಿಮ್ಮಲ್ಲಿ ವಿನಂತಿಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.